ಶಿವಕುಮಾರ ಸ್ವಾಮೀಜಿಯವರಿಗೂ ಕೂಡ ಭಾರತ ರತ್ನವನ್ನ ನೀಡಬೇಕು. ನಾವು ಮೊದಲಿನಿಂದಲೂ ಕೂಡ ಭಾರತ ರತ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಕೂಡ ಶಿವಕುಮಾರ ಶ್ರೀಗಳಿಗೆ ಭಾರತ ರತ್ನ ಕೊಡಿ ಅಂತ ಈ ಮೊದಲಿನಿಂದಲೂ ಕೂಡ ಕೇಳ್ತಾ ಇದ್ದೀವಿ. ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ Araga Jnanendra ಹೇಳಿಕೆ ಕೊಟ್ಟಿದ್ದಾರೆ. ಶ್ರೀಗಳಿಗೆ ಭಾರತ ರತ್ನ ಕೊಡಬೇಕು ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ. ಅಡ್ವಾಣಿಗೆ ಭಾರತ ರತ್ನ ಕೊಟ್ಟಾಗ ಪ್ರಶ್ನೆ ಮಾಡೋದು ಸರಿಯಲ್ಲ. ಅಡ್ವಾಣಿ ಅವರಿಗೆ ಭಾರತ ರತ್ನ ಕೊಟ್ಟಂತಹ ಸಂದರ್ಭದಲ್ಲಿ ಪ್ರಶ್ನೆ ಮಾಡುವಂಥದ್ದು ಸರಿಯಲ್ಲ. ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗಲೇ ಭಾರತ ರತ್ನ ಅವರಿಗೆ ಕೊಡಬಹುದಾಗಿತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದರಲ್ಲಿ ರಾಜಕೀಯ ಮಾಡುವಂಥದ್ದು ಸರಿಯಲ್ಲ ಅಂತ ಮಾಜಿ ಗೃಹ ಸಚಿವ Araga Jnanendra ಹೇಳಿದ್ದಾರೆ.
ಶಿವಕುಮಾರ ಸ್ವಾಮೀಜಿಯವರಿಗೆ tumkur ಇನ ಸಿದ್ಧಗಂಗಾ ಸ್ವಾಮಿಗಳಿಗೆ ಕೊಡಬೇಕು ಅಂತೇಳಿ ನಾವು ಕೂಡ ಮೊದಲಿಂದನೂ ಒತ್ತಾಯ ಮಾಡ್ತಾ ಬಂದಿದ್ದೇವೆ. ಬರ್ಬೋದು, ಕೊಡಬೇಕು ಕೊಡಬೇಕು ಅಂತ ಅವ್ರಿಗೂ ಅವರು ಅರ್ಹರಿದ್ದಾರೆ ಅಂತ ಪ್ರಶಸ್ತಿಗೆ ಖಂಡಿತವಾಗೂ ಕೊಡಲಿ ಅಂತ ನಾನು ಹಾರೈಸ್ತೇನೆ. ಬಟ್ ಅದ್ವಾನಿಯವರಿಗೆ ಕೊಟ್ಟ ಸಂದರ್ಭದಲ್ಲಿ ಒಂಥರ ತಕರಾರು ಎತ್ತೋ ರೀತಿಯಲ್ಲಿ ಶಿವಕುಮಾರ ಸ್ವಾಮೀಜಿಯವರ ಹೆಸರು ಹೇಳಿರ್ತಕ್ಕಂಥದ್ದು ತಪ್ಪಾಗ್ತದೆ. ಮತ್ತು ಈ ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ದಾಗ ಕೊಡ್ಬೋದಾಗಿತ್ತಲ್ಲ. ಇಂದಿರಾ ಗಾಂಧಿಯವರು ತನ್ನ ಭಾರತ ರತ್ನನ ತನಗೆ ಕೊಟ್ಕೊಂಡಿದ್ದಾರೆ, ತನ್ನ ತಂದೆಗೆ ಕೊಟ್ಟಿದ್ದಾರೆ. ಇವೆಲ್ಲ ಆಗಿದಾವೆ, ಅವರಿಗೆ ಅವರೇ ಕೊಟ್ಕೊಂಡಿದ್ದಾರೆ ಅವರು ಅಧಿಕಾರದಲ್ಲಿರುವಾಗ. ಈಗ ಹಾಗಾಗಲಿಲ್ಲ. ಆದ್ದರಿಂದ ಶಿವಕುಮಾರ ಸ್ವಾಮೀಜಿಯವರಿಗೆ ಕೊಡೋದು ತಪ್ಪೇನೂ ಅಲ್ಲ, ಒಳ್ಳೆಯದೇ ಆಗ್ತದೆ. ಆದರೆ ಇವ್ರಿಗೆ ಕೊಟ್ಟಾಗ ತಕರಾರು ಎತ್ತುವಂಥದ್ದು ಒಳ್ಳೆಯ ವಿಧಾನ ಅಲ್ಲ. ಇದು ಇದರಲ್ಲಿ ಅವರು ರಾಜಕೀಯ ಮಾಡ್ತಾರೆ ಕಾಂಗ್ರೆಸ್ನವರು. ಇದು ಇದು ಮಾಡಬಾರ್ದಾಗಿತ್ತು. ಅತ್ಯಂತ ಒಳ್ಳೆಯವರಿಗೆ, ಶ್ರೇಷ್ಠರಿಗೆ, ದೇಶಕ್ಕಾಗಿ ಅರ್ಪಣೆ ಮಾಡ್ಕೊಂಡು ಬದುಕುವಂಥ ವ್ಯಕ್ತಿಗಳಿಗೆ ಇದನ್ನು ಕೊಟ್ಟಾಗ ಸಣ್ಣ.